ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ? ನಾನು ಆರಾಮದೀನಿ, ನೀವು ಆರಾಮದಿರ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ಇದು ಶಾಪಿಂಗ್ ಹೋಗಿದ್ವಿ. ಶಾಪಿಂಗಲ್ಲಿ ಅಲ್ಲಿ ಕೇಳಿದೆ ನಾನು, ವಿಡಿಯೋ ಮಾಡ್ಬೋದಂತ, ಮಾಡೋಂಗಿಲ್ಲ ಅಂದರು. ಸರಿ ಅಂದ್ಬಿಟ್ಟು ಇನ್ನೇನು ಮಾಡೋದು, ಬೇಡ ಅಂದ್ಬಿಟ್ಟು ಅದನ್ನು ಕ್ಯಾಮ್ರಾ ಆಫ್ ಮಾಡಿ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದ್ವಿ. ವಾಪಸ್ ಬರ್ತಾಯಿದ್ದೀವಿ. ಇವಾಗ ಮನೆಗೆ ಹೊರಟಿದ್ದೀನಿ ನಾನು, ಆಟೋದಲ್ಲಿ ಹೊರಟಿದ್ದೀನಿ ಇವಾಗ. ನಮ್ಮ ಯಜಮಾನ್ರು ಟೂ ವೀಲರಲ್ಲೆಲ್ಲ ಹೊತ್ಕೊಂಡು ಬರೋಕ್ಕಾಗಲ್ಲ, ನೀನು ಆಟೋದಲ್ಲಿ ಹೋಗು ಅಂತಂದ್ಬಿಟ್ಟು ಆಟೋದಲ್ಲಿ ಕಳಿಸಿರು. ಆಟೋದಲ್ಲಿ ಬಂದೆ ನಾನು. ಅವ್ರು ಆಮೇಲೆ ಬರ್ತಾರೆ ಮನೆಗೆ. ಮತ್ತು ನಾವು ಏನೋ ತರಕ್ಕೆ ಹೋಗಿ ಏನೋ ತೊಗೊಂಬಂದ್ವಿ. ಹೋಗಿದ್ದು 10 ಐಟಮ್ ತರೋಣ ಅಂತ ಹೋಗಿದ್ದು. ಅಲ್ಲಿ ಹೋದರೆ ಅದು ತಗೋ, ಇದು ತಗೋ, ಅದು ತಗೋ, ಇದು ತಗೋ ಅಂತ ಎಲ್ಲ ತೊಗೊಂಬಂದ್ವಿ.
ಮತ್ತು
ಇದು
ಮತ್ತು ಹಾಲು ತಂದು ಬಿಡ್ತೀನಿ, ಮತ್ತೇನಾಗ್ತದೆ ಸೋಮವಾರ ಮತ್ತೆ ಅದಕ್ಕೆ ಎರಡು ಅದಾವ.
ಹಾಲು ಎಷ್ಟು ಅದಾವ ನೋಡ್ರಿ ಅವು. ಈಗ ಎಷ್ಟು ತರ್ತೀರಿ?
ಐದು ತಂದು ಬಿಡ್ತೀನಿ.
ಐದು.
ಹ್ಞೂ.
ಮತ್ತೇನು ತರ್ತೀರಿ?
ಹಾಂ.
ಮತ್ತೇನು ತರ್ತೀರಿ ಅಂದೆ.
ಏನು ಬೇಕು?
ಅಲ್ಲ, ಹಸಿಮೆಣ್ಸಿನ್ಕಾಯಿ ನಾಳೆ ತರ್ತೀರಿ. ನಾಳೆ ನೀವು ಇರೋದೇ ಇಲ್ಲ.
ಹ್ಞೂ, ತೊಂಬರ್ತೀನಿ ಬರ್ಬೇಕಾರೆ.
ಹ್ಞೂ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ.
ಹಾಗೆ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ನೀರು ಕುಡಿದು ಸ್ವಲ್ಪ ಇದು ಶೇಂಗಾ ಚಿಕ್ಕಿ ತಿಂತಾಯಿದ್ದೀನಿ. ಶೇಂಗಾ ಚಿಕ್ಕಿ ಬರುತ್ತಲ್ಲ, ಬೆಲ್ಲ ಹಾಕಿ ಮಾಡಿರ್ತಾರೆ, ಅದು ಮನೆಯಲ್ಲಿತ್ತು, ಅದೇ ತಿಂತಾಯಿದ್ದೀನಿ. ತಿಂದ್ಬಿಟ್ಟು ಎಲ್ಲ ತಂದಿರೋದು ಜೋಡಿಸ್ಕೋಬೇಕು. ನೋಡೋಣ ಏನಾಗುತ್ತೋ. ಜೋಡಿಸ್ಕೊಂಡ್ರೆ ಜೋಡಿಸ್ಕೊತೀನಿ, ಇಲ್ಲಾಂದರೆ ಚೀಲಕ್ಕೆ ಹಾಕಿ ಎತ್ತಿಟ್ಬಿಟ್ಟು ಬೇಕಾದಾಗ ಎತ್ಕೊಳ್ಳೋದು. ನೋಡಿ, ಇವಾಗ ಏನೇನು ತಂದಿದ್ದೀನಿ ಅಂತ ಎಲ್ಲ ತೋರಿಸ್ತೀನಿ. ನಾವೇನೋ ಒಂದು ತರಕ್ಕೆ ಹೋಗಿ ಒಂದಲ್ಲ, ಏನೋ ಒಂದು ತರಕ್ಕಂತ ಹೋಗಿರ್ತೀವಿ, ಇನ್ನೊಂದು ನೋಡ್ತೀವಿ. ಹಿಂಗೆ ಆಗುತ್ತೆ ಯಾವಾಗ್ಲೂ. ಅದಕ್ಕೆ ಹೇಳ್ತೀನಿ ನಮ್ಮ ಯಜಮಾನ್ರಿಗೆ, ಯಾವ್ದು ಬೇಕೋ ಅದಷ್ಟೇ ತೊಗೊಂಬರ್ರಿ ಅಂತ. ನಾನು ಜೊತೆಗೆ ಹೋದ್ರೆ ಹಿಂಗೆ ಆಗುತ್ತೆ ನೋಡಿ. ನೋಡಿ, 10 ಐಟಮ್ ಬರ್ಕೊಂಡೋಗಿದ್ದು, ತಂದಿರೋದು 30-35 ಐಟಮ್ ತಂದಿದ್ದೀವಿ. 8,500 ರೂಪಾಯಿ ಆಯಿತು. ನೋಡಿ, ಸಕ್ಕರೆ, ಇದು ಸಕ್ಕರೆ 3 ಕೆಜಿ ಸಕ್ಕರೆ ಫ್ರೀಯಾಗೆ ಕೊಟ್ಟರಲ್ಲಿ. 2,500 ರೂಪಾಯಿಗೆ 1 ಕೆಜಿ ಸಕ್ಕರೆ ಫ್ರೀ ಕೊಡ್ತಾರೆ. ಅದು ಅಕ್ಕಿ ನಾನು ಫಸ್ಟ್ ಎತ್ತಿಟ್ಟಿದ್ದು. ಇದು ರವೆ ಮತ್ತು ಸ್ಟಾರ್ಟಿಂಗಲ್ಲಿ 2 ಡಬ್ಬ ಎತ್ತಿಟ್ಟೆ, ಅದು ಊದ್ಕಡ್ಡಿ ಎಲ್ಲ ತಂದಿದ್ದೀವಿ. ಇದು ಎಣ್ಣೆ ಪ್ಯಾಕೆಟು. ಕೆಲವೊಂದು ಐಟಮ್ ನನಗೆ ಗೊತ್ತೇ ಇಲ್ಲ, ಆ ಥರದ್ದೆಲ್ಲ ಡ್ರೈ ಫ್ರೂಟ್ಸ್ ತೊಗೊಂಬಂದಿದ್ದೀವಿ. ಅದು ಇದು ಏನಪ್ಪ, ಶಾವಿಗೆ, ಇದು ರಾಗಿ ಶಾವಿಗೆ ಫಸ್ಟ್ ಟೈಮ್ ನಾನು ನೋಡಿರೋದು, ಫಸ್ಟ್ ಟೈಮ್. ಅಯ್ಯೋ, ಗಾಡಿ ಬೇರೆ ಹೋಗ್ತೈತಪ್ಪ ಇಲ್ಲಿ ರೋಡಲ್ಲಿ.
ಅದು ಸೌಂಡು. ಎಣ್ಣೆ ಪ್ಯಾಕೆಟ್ ಒಂದೆರಡು ತೋರಿಸ್ತೀನಿ. ಒಂದು ಐಟಮ್ ನನಗೆ ಗೊತ್ತೇ ಇಲ್ಲ, ಅದು ಏನು ಹಣ್ಣಂತೂ ಗೊತ್ತಿಲ್ಲ. ಆಮೇಲೆ ಗೊತ್ತಾಯಿತು ಡ್ರೈ ಚೆರಿ ಅಂತ. ಚೆರಿ ಡ್ರೈ ಬರುತ್ತಲ್ಲ ಅದು. ಇದು ವಾಲ್ನಟ್ಟು ತೋರಿಸ್ತೀನಿ ನಮ್ಗೆ ಆಮೇಲೆ ಬರುತ್ತದು ವಾಲ್ನಟ್ಟು. ಆಮೇಲೆ ಎಲ್ಲ ತೊಗೊಂಬಂದ್ವಿ, ಗೋಡಂಬಿ, ದ್ರಾಕ್ಷಿ, ಪಿಸ್ತಾ, ಆಮೇಲೆ ಇನ್ನೂ ಏನೇನೋ ಇದ್ದಾವೆ. ಅದು ಬೇಳೆಗಳು ತೋರಿಸ್ತಾ ಇದ್ದೀನಿ ನೋಡಿ. ಕಡಲೆಬೇಳೆ, ತೊಗರಿಬೇಳೆ, ಉದ್ದಿನಬೇಳೆ, ಆಮೇಲೆ ಅಷ್ಟೇ 4 ಥರ ಬೇಳೆ ತೊಗೊಂಬಂದ್ವಿ. ಶೇಂಗಾ, ಇನ್ನೇನು ಒಂದೊಂದು ಐಟಮ್ ಗೊತ್ತೇ ಇಲ್ಲ, ಒಂದೊಂದು ಐಟಮ್ ಗೊತ್ತಿದೆ ನನಗೆ. ಅದು ಮೈದಾ ಹಿಟ್ಟು, ಇದು ಯಾವನಪ್ಪ, ಟೊಮೆಟೊ ಕೆಚಪ್ಪು, ತುಪ್ಪ 1 kg Nandini ತುಪ್ಪ ತಗೊಂಬಂದ್ವಿ. ಇದೇನು MTR puliyogare ಪುಡಿ. ಅದು ಒಂದೊಂದು ಅದೇ ಆ ಟೈಮಲ್ಲಿ ಮಾತಾಡ್ಕೊಂಡು ಮಾತಾಡೋದು ಹೇಳಿದ್ರೆ ಸರಿ ಇರುತ್ತೆ. ಇದು ಏಲಕ್ಕಿ, ಲವಂಗ, ಆಮೇಲೆ ತಗೊಂಬಂದ್ವಿ. ಇದು ಏನೇನೋ ನೋಡಿ ಆವಾಗಲೇ, ಹಾಂ ಇದೆ ನೋಡಿ, ಈ ಪ್ಯಾಕೆಟಲ್ಲಿರೋದು ನನಗೆ ಗೊತ್ತೇ ಇಲ್ಲ, ಏನಿದೆ ಏನಿದು ಏನಿದು ಅಂತ. ಆಮೇಲೆ ಗೊತ್ತಾಯಿತು ಡ್ರೈ ಚೆರಿ ಅಂತ. ಡ್ರೈ ಚೆರಿ ಹಣ್ಣು ಬರುತ್ತಲ್ಲ, ಅದ್ರದ್ದು ಡ್ರೈ ಅಂತೆ ಅದು. ನನಗೂ ಗೊತ್ತಿರಲಿಲ್ಲ, ನಮ್ಮ ಯಜಮಾನ್ರು ಹೇಳಿದರು. ತಿಂದು ನೋಡಿದ್ರೆ ಸ್ವಲ್ಪ ಒಳಗಡೆ ಹುಳಿ ಹುಳಿ ಥರ ಐತೆ, ಒಣ ದ್ರಾಕ್ಷಿ ಇರುತ್ತಲ್ಲ ಹಂಗೇನೆ ಚೆನ್ನಾಗಿದೆ. ಇದು ನನಗೆ ಫೇಸ್ ವಾಶ್ ತೊಗೊಂಬಂದೆ. ಯಾವುದೇದೋ ಇವು ಮಾಡ್ದೆ ಯೂಸ್ ಮಾಡ್ತಾಯಿರ್ತೀನಿ ಹೊಸದು ಹೊಸದು. ಅದು ಹಳೇದೇನೆ, ಅದು ಮುಂಚೆ ಯೂಸ್ ಮಾಡ್ತಿದ್ದೆ. ಆಮೇಲೆ ಲ್ಯಾಕ್ಮಿ ಯೂಸ್ ಮಾಡಿದೆ. ಆಮೇಲೆ ಇನ್ನೊಂದು ಯಾವುದಪ್ಪ, ಸುಮಾರು ಯೂಸ್ ಮಾಡಿದ್ದೀನಿ. ಇವಾಗ ಮತ್ತೆ ಹಳೇದಕ್ಕೆ ಬಂದೆ ನಾನು. ಇವು ಕೆಚಪ್, ಅದು ಪೀನಟ್ ಬಟರು, ಇದು tomato sauce, soya sauce, chilli sauce ಎಲ್ಲ ಪ್ಯಾಕೆಟು ತೊಗೊಂಡ್ವಿ. ಮತ್ತು ಬಾಟ್ಲಲ್ಲಿ ಬರುತ್ತಲ್ಲ ಅದು ತೊಗೊಂಡಿದ್ದೀವಿ. ಅದೇ ಇದು ನೋಡಿ, ಒಂದು ಗ್ರೀನ್ ಚಿಲ್ಲಿ ಸಾಸು, ಒಂದು ಗ್ರೀನ್ ಚಿಲ್ಲಿ ಸಾಸು ಮತ್ತು ಸೋಯಾ ಸಾಸು ಡಾರ್ಕ್. ಬೇಳೆ ಆವಾಗಲೇ ಹೇಳಿದ್ನಲ್ಲ ಬೇಳೆ ಅದು. ಹಾಂ, ಇವಾಗ ಬಂತು ನೋಡಿ ಸಕ್ಕರೆ. ಸಕ್ಕರೆ ನೋಡಿ, 8,500 ರೂಪಾಯಿಗೆ 3 kg ಸಕ್ಕರೆ ಫ್ರೀ ಕೊಟ್ಟವ್ರೆ ರಿಲಯನ್ಸಲ್ಲಿ, ಸ್ಮಾರ್ಟಲ್ಲಿ. ಇದು ವಿನಿಗರು. ವಿನಿಗರ್ ಇರಲಿಲ್ಲ ನಮ್ಮ ಮನೇಲಿ, ಯೂಸೇ ಮಾಡಲ್ಲ. ಯಾವಾಗಾದ್ರೂ ಮನೇಲಿ ಗೋಬಿ ಗೀಬಿ ಮಾಡ್ಕೊಂಡಾಗ ತೊಗೊಂಬಂದ್ರಾಯ್ತು ಅಂತ ತೊಗೊಂಬಂದ್ವಿ ಎಲ್ಲನೂ. ಏಲಕ್ಕಿ ಇರ್ಬೋದು ಎಲ್ಲ. ಏಲಕ್ಕಿ ಇದು ಗೊತ್ತಿಲ್ಲ ನೋಡಿ ನನಗೆ ಹಣ್ಣು. ಇದೇನೋ ಆಪ್ರಿಕಾಟಲ್ಲೇ ಒಳಗೊಂದು ಬೀಜ ಇರುತ್ತದು, ಸೇಮ್ ಬಾದಾಮಿ ಬೀಜ ಇದ್ದಂಗೆ ಇರುತ್ತೆ. ಅದು ನಿಮ್ಗೆ ಗೊತ್ತಿದ್ದರೆ ಹೇಳಿ ಯಾವ್ದು ಹಣ್ಣು ಅಂತ. ನನಗೆ ಅನಿಸುತ್ತೆ ಆಪ್ರಿಕಾಟ್ ಅಂತ. ಅದು ಮೇಲೆ ಹಣ್ಣಿರುತ್ತೆ, ಒಳಗಡೆ ಒಂದು ಬೀಜ ಇರುತ್ತೆ ಅದು. ಗೋಡಂಬಿ, ನನಗೆ ಗೊತ್ತಿಲ್ಲ ಅದು ಯಾವ ಹಣ್ಣು ಅಂತ, ಆಪ್ರಿಕಾಟ್ ಅಂತ ಅನಿಸುತ್ತೆ ನನಗೆ. 2-3 ಹಣ್ಣು ಗೊತ್ತಿರಲಿಲ್ಲ ನನಗೆ. ಅವು ಏನೇನೋ ಇದಾವಪ್ಪ ಡ್ರೈ ಫ್ರೂಟ್ಸಲ್ಲಿ, ನನಗೆ ಗೊತ್ತೇ ಇಲ್ಲ. ನಂಗೆ ಗೊತ್ತಿದ್ದಿದ್ದು ಇಷ್ಟೇ ಉಪ್ಪಿನಕಾಯಿದು. 1 kg ಉಪ್ಪಿನಕಾಯಿ ಇಲ್ಲಿ 100 ಗ್ರಾಮ್ ತೊಗೊಂಡ್ರೆ ಬರೀ 100 ರೂಪಾಯಿ ತೊಗೊತಾರೆ ಒಂದೊಂದು ಚಿಕ್ಕ ಚಿಕ್ಕ ಬಾಟ್ಲಲ್ಲಿ. ಇದು ಅಂಜೂರ, ಅಂಜೂರ 2 ಪ್ಯಾಕೆಟ್ ತೊಗೊಂಬಂದಿದ್ದೀವಿ. 100 ಗ್ರಾಮು ಉಪ್ಪಿನಕಾಯಿಗೆ 100 ರೂಪಾಯಿ ತೊಗೋತಾರೆ. ಅಲ್ಲಿ 1 kg ಉಪ್ಪಿನಕಾಯಿಗೆ 100 ರೂಪಾಯಿ. ಇದೆಂಥದಪ್ಪ ಅಂದ್ಕೊಂಡೆ ನಾನು. ದ್ರಾಕ್ಷಿ 2 ಥರ ದ್ರಾಕ್ಷಿ ತೊಗೊಂಡ್ವಿ. ಅಂದರೆ ಒಣ ದ್ರಾಕ್ಷಿನೇ ಒಂದು ಡಾರ್ಕ್ ಐತೆ, ಒಂದು ಲೈಟ್ ಆಗೈತೆ. ಇದು ಡಾರ್ಕ್ ಐತೆ, ಅದು ಲೈಟ್ ಆಗೈತೆ. ದ್ರಾಕ್ಷಿ 2 ಪ್ಯಾಕೆಟು. ಎಲ್ಲ ಡೈಲಿ ಡ್ರೈ ಫ್ರೂಟ್ಸು ಬೇಕೇ ಬೇಕು. ನೆನೆ ರಾತ್ರಿ ನೆನೆ ಹಾಕ್ಬಿಟ್ಟು ಬೆಳಗ್ಗೆ ತಿನ್ನೋದು. ಮೊದಲು ಬಾಕ್ಸ್ ತೊಗೊತ ಇದ್ವಿ ಖಜೂರ, ಏಲಕ್ಕಿದು ಆವಾಗಲೇ ಇಟ್ಟಿರೋದು. ಏನೋ ಜೀರಿಗೆ ಸಾಸಿವೆ ಅನಿಸುತ್ತೆ ಇದು. ಅದೇ 2 ಥರ ಇದು ತೊಗೊಂಬಂದ್ವಿ. ಅದು ಬಾದಾಮು ಅದು ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಖಜೂರ 2 ಥರ ಖಜೂರ ಪ್ಯಾಕೆಟ್ ತೊಗೊಂಬಂದ್ವಿ ಈ ಸಲ. ಅದು ಬಾಕ್ಸ್ ತರ್ತಾಯಿದ್ವಿ, ಅದು ಕಾಸ್ಟ್ಲಿನೂ ಆಗ್ತಾಯಿತ್ತು. ನೋಡಬೇಕಿದು ಕ್ವಾಲಿಟಿ ಹೆಂಗಿದೆ. ಅದು ಚೆನ್ನಾಗಿರುತ್ತೆ ಕ್ವಾಲಿಟಿ, ಬಾಕ್ಸಲ್ಲಿ ಬರುತ್ತಲ್ಲ ವೈಟ್ ಬಾಕ್ಸಲ್ಲಿ ಡೇಟ್ಸು, ಅದು ಚೆನ್ನಾಗಿರುತ್ತೆ. ಇದು ನಾವಿನ್ನೂ ಓಪನ್ ಮಾಡಿಲ್ಲ, ತಿಂದಿಲ್ಲ. ನೋಡೋಣ ಏನಾಗುತ್ತೆ, ಚೆನ್ನಾಗಿದ್ರೆ ಹೇಳ್ತೀನಿ. ಮಖಾಣ, ಅದೇ ಕಮಲದ ಹೂವು, ಕಮಲದ ಹೂವು ಇದು ಬೇಕೇ ಬೇಕು. ಡೈಲಿ ಒಂದು 3-4 ತಿಂತೀವಿ ನೋಡಿ. ನಾವು ಏನೋ ತರಕ್ಕೆ ಹೋಗಿ ಏನೋ ತಂದ್ವಿ. ಹಿಂಗೆ ಹೆಂಗಾಗತ್ತೆ ಕತೆಗಳು. ನನಗೆ ಇದರಲ್ಲಿ ಭಾರಿ ಇಷ್ಟ ಆಗಿದ್ದಂದರೆ ನೆಕ್ಸ್ಟ್ ತೋರಿಸ್ತೀನಿ ರೀ. ನನಗೆ ಭಾರಿ ಭಾರಿ ಇಷ್ಟ ಆಗಿದ್ದು ಅಂದರೆ ಕೊಬ್ಬರಿ ಎಣ್ಣೆ ಅದು. ಎಲ್ಲ ಮನೆಗೆ ಏನೇನು ಐಟಮ್ ಇನ್ನೂ ತರಬೇಕಾಗಿತ್ತು, ಅದೆಲ್ಲ ಇತ್ತು ಅಂತ ತಂದಿಲ್ಲ. ಅಲ್ಲೆಲ್ಲ ಶಾಪಿಂಗಲ್ಲಿ ಎಲ್ಲರೂ ಒಂದು ನೋಡಿ ಈ ಬಟ್ಲು. ಶಾಪಿಂಗ್ ಹೋದಾಗ ಏನು ಬೇಕೋ ಅದು ತಗೋದು ಬಿಟ್ಬಿಟ್ಟು ಬೇಡದೇ ಇರೋದೆಲ್ಲ ತೊಗೊಂಬರ್ತೀವಿ ನೋಡಿ. ಅಷ್ಟು ಬಟ್ಲು ತಗೊಂಬಂದೆ. ಸಾಂಬಾರು, ಚಟ್ನಿ, ದೋಸೆ, ಇಡ್ಲಿ ತಿನ್ನುವಾಗ ಬೇಕಾಗ್ತವಂತ ಒಟ್ಟು 6 ತೊಗೊಂಡೆ. 2 ದೊಡ್ಡ ಸೈಜು, 2 4 ಚಿಕ್ಕ ಸೈಜು. 4 ಒಂದೇ ಥರ ಇದೆ, ಅದು 2 ದೊಡ್ಡದಿದೆ. ಇದೇ ಇಷ್ಟ ಆಗಿದ್ದು ನನಗೆ, ಅದಕ್ಕೆ ನಾನು ಖುಷಿಗೆ ಹಂಗೆ ಮಾಡ್ತಾಯಿದ್ದೀನಿ ನೋಡಿ. ಇಷ್ಟೇ. Welcome to my YouTube channel. ನೋಡಿ, ಸೋಂಬೇರಿ ವ್ಲಾಗ್ಸ್ಗೆ, ಸೋಂಬೇರಿ ಲೈಫ್ ಸ್ಟೈಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಆಯಿತಾ?
ಮತ್ತು ನೋಡಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆಲ್ಲ. ಮುಂದೆ ಎಲ್ಲ ನಾನು ರೆಸಿಪಿ ವೀಡಿಯೋಸ್ ಎಲ್ಲ ಹಾಕ್ತೀನಿ. ಸ್ವಲ್ಪ ಬ್ಯುಸಿ ಇದ್ದೀನಿ ಇವಾಗ. ನೋಡಿ, ಇಷ್ಟು ಐಟಮ್ ತಂದಿರೋದು. 8,500 ರೂಪಾಯಿ ಆಯಿತು. ಏನಪ್ಪ ದುಡ್ಡು ದುಡ್ಡು ದುಡ್ಡು. ಶಾಪಿಂಗ್ ಹೋದರೆ ದುಡ್ಡು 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 ಇಟ್ಕೊಂಡೇ ಹೋಗ್ಬೇಕು ಕೈಯಲ್ಲಿ. ಇಷ್ಟೊಂದು ಐಟಮ್. ಅದು ಒಳಗಡೆ ಸ್ಮಾರ್ಟಲ್ಲಿ ಒಳಗಡೆ ಹೊಕ್ಬಿಟ್ರೆ ಇದು ಬೇಕು, ಅದು ಬೇಕು, ಅದು ಬೇಕು, ಇದು ಬೇಕು ಅಂತ ಬೇಡದೇ ಇರೋದೆಲ್ಲ ತೊಗೊಂಬಂದು ಇಟ್ಕೊತೀವಿ ಮನೇಲಿ. ಇಷ್ಟೆಲ್ಲ ಶಾಪಿಂಗ್ ಮಾಡಿದ್ದೀವಿ ನೋಡಿ. ಮತ್ತು ನೀವು ಹೀಗೇನಾ ಹೇಳಿ ಕಾಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. <laughs> ಆಯಿತಾ? ಏ ಮಾತಿಗೊಂದ್ಸರಿ ನಗ್ತಾಳೆ ಅನ್ನೋಕೆ ಹೋಗ್ಬೇಡಿ, ನಂದು ಹಂಗೇನೆ ಕಾಮಿಡಿ. Thank you.